ನಮಸ್ಕಾರ, ನಕ್ಷತ್ರಗಣ ಸಂಚಾರ ವೀಕ್ಷಕರಿಗೆ ಸ್ವಾಗತ. ಈಗ ಮನುಷ್ಯನಿಗೆ ಕೆಲವು ಘಟ್ಟಗಳು ಇದೆ. ಮೊದಲನೇದಾಗಿ ವಿದ್ಯೆ, ಉದ್ಯೋಗ, ವಿವಾಹ, ಸಂತಾನ, ಹೀಗೆ ಘಟ್ಟಗಳಿದೆ. ಇದರಲ್ಲಿ ಸಂತಾನವನ್ನು ನಾವು ನೋಡೋದಾದರೆ ಕೆಲವರಿಗೆ ಮದುವೆಯಾಗಿ ಆರು ವರ್ಷ ಆಗಿರುತ್ತೆ, ಏಳು ವರ್ಷ ಆಗಿರುತ್ತೆ, ಹತ್ತು ವರ್ಷಗಳಾಗಿರುತ್ತೆ, ಇನ್ನೂ ಸಂತಾನ ಭಾಗ್ಯ ಕೂಡ ಬಂದಿರೋದಿಲ್ಲ. ಡಾಕ್ಟ್ರು ಎಲ್ಲ ನಾರ್ಮಲ್ ಇದೆ ಅಂತಾರೆ, ಆದರೂ ಸಂತಾನ ಭಾಗ್ಯ ಆಗಿರೋದಿಲ್ಲ. ಇಲ್ಲ ಕೆಲವರಿಗೆ ಸಣ್ಣ ಪುಟ್ಟ ಸಂ ತೊಂದರೆಗಳು ಇರುತ್ತೆ. ಅಂಥವರಿಗೆ ಒಂದು ಸಣ್ಣ ರೆಮಿಡಿ ಅಂತ ಹೇಳ್ಬೋದು. ತಮಿಳುನಾಡಿನಲ್ಲಿ ಗರ್ಭರಕ್ಷಾಂಬಿಕಾ ದೇವಿ ದೇವಸ್ಥಾನ ಅಂತ ಇದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ. ನಿಮಗೆ ಆದರೆ ಒಂದು ಸಾರಿ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಒಂದು ತುಪ್ಪ ಸೇವೆ ಕೊಡ್ತಾರೆ. ಆ ತುಪ್ಪದ ಒಂದು ಬಾಟಲ್ನ ತಂದು ನೀವು ಮನೆಗೆ ಇನ್ನೊಂದು ಸ್ವಲ್ಪ ಶುದ್ಧ ತುಪ್ಪದೊಂದಿಗೆ ಬೆರೆಸ್ಕೊಂಡು ನಲವತ್ತೆಂಟು ದಿನ ನಲವತ್ತೆಂಟು ದಿನ ದಂಪತಿಗಳು ಇಬ್ಬರೂ ಸಹ ರಾತ್ರಿ ಮಲಗೋ ಹೊತ್ತಿಗೆ ಒಂದೊಂದು ಚಮಚನ ಅಲ್ಲಿ ಕೊಟ್ಟಿರುವಂತಹ ಒಂದು ಶ್ಲೋಕದ ಮುಖೇನ ಸ್ವೀಕಾರ ಮಾಡ್ತಕ್ಕಂತಹದ್ದು ಒಂದು ರೆಮಿಡಿ. ಸ್ವೀಕಾರ ಮಾಡಬೇಕಾದ್ರೆ ಆ ಶ್ಲೋಕ ಹೇಳಿಕೊಂಡು ಸ್ವೀಕಾರ ಮಾಡಿ ಮಲಗ್ತಕ್ಕಂತಹದ್ದು. ಇದು ನೀವು ತಗೊಳ್ಳೋದು ಬೇರೆ ಯಾರಿಗೂ ಹೇಳ್ಕೋಬಾರ್ದು. ನಲವತ್ತೆಂಟು ದಿನ ತಗೋಬೇಕಾದ್ರೆ ಹೆಣ್ಣು ಮಕ್ಕಳೇನಾದರೂ ಹೊರಗಾದರೆ ಅದು ಐದು ದಿನ ಅವರು ಹೋಲ್ಡ್ ಮಾಡಿ ಆ ಐದು ಮಿಕ್ಕಿದ ಕಂಟಿನ್ಯೂಯೇಷನ್ನು ಗಂಡ ತಗೋತಾನೆ ಇರಬೇಕು. ಹೀಗೆ ನಲವತ್ತೆಂಟು ದಿನ ಕಂಪ್ಲೀಟ್ ಮಾಡಿ ಆ ತುಪ್ಪವನ್ನು ಶ್ರದ್ಧಾಭಕ್ತಿಯಿಂದ ಸೇವನೆ ಮಾಡಿದ್ದೇ ಆದರೆ ಅವರು ನೂರಕ್ಕೆ ನೂರು ಪರ್ಸೆಂಟ್ ಫಲವನ್ನು ನಿರೀಕ್ಷೆ ಮಾಡ್ತಕ್ಕಂತಹ ಒಂದು ಶುಭ ಸುದ್ದಿಯನ್ನು ನೋಡ್ತಕ್ಕಂತಹ ಒಂದು ಸಂದರ್ಭ ಅಲ್ಲಿ ಎದುರಾಗತ್ತೆ ಅವರಿಗೆ. ಇಲ್ಲ ನನಗೆ ಹೋಗೋಕ್ಕಾಗಿಲ್ಲ ಅಂದರೂ ಸಹ ಗೂಗಲ್ನಲ್ಲಿ ಅಂತರ್ಜಾಲದ ಮುಖೇನ ನೀವು ತುಪ್ಪನ ತರಿಸ್ಕೋಬೋದು. ಯಾರಿಗೆ ತೊಂದರೆ ಇರುತ್ತೋ, ಹುಡುಗಿಗಾಗಿರ್ಬೋದು, ಇಲ್ಲ ಗಂಡನಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಇಬ್ಬರಲ್ಲಿ ಯಾರಿಗೆ ತೊಂದರೆ ಇರುತ್ತೋ ಅವರ ಹೆಸರಲ್ಲಿ ತರಿಸಿಕೊಂಡು ತುಪ್ಪ ಮನೆಗೆ ಬರುತ್ತೆ, ನಿಮ್ಮ ಅಡ್ರೆಸ್ಗೆ ಬರುತ್ತೆ. ಆ ತುಪ್ಪವನ್ನು ರಾತ್ರಿ ಹೊತ್ತು ಸೇವನೆ ಮಾಡಿ ಮಲಗಿ ಆ ನಲವತ್ತೆಂಟು ದಿನ ಆದರೆ ನೀವು ಸ್ವಲ್ಪ ಪಥ್ಯ ಇದ್ದರೆ ಒಳ್ಳೆಯದು. ನಾನ್ ವೆಜ್ಜು ಆ ಥರ ಏನೂ ಮುಟ್ಟದೆ ಹೋದರೆ ಒಳ್ಳೆಯದು. ಇಲ್ಲಾಂದರೂ ತೊಂದರೆ ಇಲ್ಲ, ಆದರೆ ನೀವು ಪ್ರಯತ್ನ ಪಡಿ, ನಿಮಗೆ ರಿಸಲ್ಟ್ ಇದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಸತ್ಯ ಸತ್ಯ ಸತ್ಯ. ಶ್ಲೋಕ ಹೀಗಿದೆ: ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯಭಾಮಿನಿ ವಿವಾಹ ಭಾಗ್ಯಂ ಆರೋಗ್ಯಂ ಪುತ್ರಲಾಭಂಶ್ಚ ದೇಹಿಮೆ ಪತಿಂ ದೇಹಿ ಸುತಂ ದೇಹಿ ಸೌಭಾಗ್ಯಂ ದೇಹಿಮೆ ಶುಭೆ ಸೌಮಾಂಗಲ್ಯಂ ಶುಭಂ ಜ್ಞಾನಂ ದೇಹಿಮೆ ಗರ್ಭರಕ್ಷಕೆ ಅಂತ. ತಾಯಿ ಗರ್ಭವನ್ನು ರಕ್ಷಣೆ ಮಾಡ್ತಾಳೆ. ಗರ್ಭದಲ್ಲಿ ಏನೇ ಸಮಸ್ಯೆ ಬಂದರೂ ತಾಯಿ ರಕ್ಷಣೆ ಮಾಡಿ ಉತ್ತಮ ಸಂತಾನಕ್ಕೆ ದಾರಿಯನ್ನು ಮಾಡಿಕೊಡ್ತಕ್ಕಂತಹ ಶಕ್ತಿ ದೇವತೆ ಆಗಿದ್ದಾಳೆ. ನಮಸ್ಕಾರ.